ಮಾಡರ್ನಲ್ಲಿ ಅನೇಕ ಇಸಮ್ಗಳು ಕೂಡ ಬರ್ತವೆ. ಪಾಶ್ಚಾತ್ಯ ದೇಶಗಳಲ್ಲಿ ಇಂಪ್ರೆಷನಿಸಮ್, ಎಕ್ಸ್ಪ್ರೆಷನಿಸಮ್, ಕ್ಯೂಬಿಸಮ್, ದಾದಾಯಿಸಮ್, ಈ ಥರ ಅನೇಕ ಇಸಮ್ಗಳು ಬಂದವು.
ಹ್ಮ್ ಹ್ಮ್
ಆ ಇಸಮಿಗೆ ಸಂಬಂಧಪಟ್ಟಂಗೆ ಅದೇ ರೀತಿಯ ಕಲಾಕೃತಿಗಳಲ್ಲಿ ಬರ್ತವೆ. ಕಲೆ ಅನ್ನೋದು ಹೇಗೆ ಅಂದರೆ, ಕಾಲವೇ ಕಲೆಯನ್ನು ರೂಪಿಸ್ತದೆ.
ಹ್ಮ್ ಹ್ಮ್
ಅದು ಚಿತ್ರಕಲೆಯ ವಿಶಿಷ್ಟ ವಿಶಿಷ್ಟ ಗುಣ.
ಹ್ಮ್
ಕಲೆ ಅನ್ನೋದು ಮನುಷ್ಯನ ಭಾವನೆಗೆ ಸಂಬಂಧಪಟ್ಟದ್ದು, ಹೃದಯಕ್ಕೆ ಸಂಬಂಧಪಟ್ಟದ್ದು. ಇದು ಹೃದಯಕ್ಕೆ ಸಂಬಂಧಪಟ್ಟಂಥ ಆದದ್ರಿಂದ ಎಷ್ಟು ಹೃದಯಗಳಿರ್ತಾವೋ ಅಷ್ಟೇ ಭಾವನೆಗಳು, ಅಷ್ಟೇ ರೀತಿಯ ಅಭಿಪ್ರಾಯಗಳು ಇಲ್ಲಿ ಸಾಧ್ಯ.
ಹ್ಮ್
ಇಡೀ ನಮ್ಮ ಜಗತ್ತಿನ ಎಲ್ಲ ಕಲೆಯನ್ನು ನಾವು ಅನಲೈಸ್ ಮಾಡ್ತಾ ಹೋಗ್ತಾ ಇದ್ದಾಗ ಅದು ಮೂರು ಕೇಂದ್ರ ಬಿಂದುಗಳ ಕಡೆಗೆ ಹೋಗ್ತದೆ. One hundred years of solitude ಅಂತ ಹೇಳ್ಬಿಟ್ಟು ಅದು ಎಷ್ಟು ಚೆನ್ನಾಗಿದೆ ಅಂದರೆ, ವಿಶ್ವದಲ್ಲಿ ಪ್ರಾಯ ಅದರಷ್ಟು ಹೆಚ್ಚು ಪುಸ್ತಕಗಳು ಹೆಚ್ಚು ಭಾಷೆಗೆ ಅನುವಾದಗೊಂಡಿರೋದು ನಮ್ಮ ಕನ್ನಡದಲ್ಲೂ ಇದೆ.
ಹ್ಮ್ ಹ್ಮ್.